ನಮಸ್ಕಾರ ಸ್ನೇಹಿತರೆ, ರಾಜಕೀಯ ನಾಯಕರುಗಳು ಜನಸಾಮಾನ್ಯರನ್ನ ಹಿಂದಿನಿಂದಲೂ ಸಹ ಮಂಗ ಮಾಡುತ್ತಾ ಹೋಗುತ್ತಾರೆ. ಅಂತಹ ಸಾಕಷ್ಟು ನಿದರ್ಶನಗಳು ನಮಗೆ ಸಿಗುತ್ತಾ ಹೋಗುತ್ತವೆ. ಈ ಒಂದು ಸಂದರ್ಭ ಶಿವಮೊಗ್ಗ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆಗುತ್ತಿಹುದೇ ಎನ್ನುವ ಸಂದೇಹ ಕಾಡುತ್ತಿದೆ. ಕಳೆದ ಬಾರಿಯ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದ ಪ್ರಮುಖ ನಾಯಕರಲ್ಲಿ ಒಬ್ಬರು ಮುಸ್ಲಿಮರ ವಿರೋಧವನ್ನು ಕಟ್ಟಿಕೊಳ್ಳುವಂತೆಯೇ ಭಾಷಣವನ್ನು ಮಾಡುತ್ತಿದ್ದರು. ಆದರೆ ಚುನಾವಣಾ ಹೊಸ್ತಿಲಿನಲ್ಲಿ ಮುಸ್ಲಿಂ ಸಮುದಾಯಕ್ಕೆ 12 ಲಕ್ಷ ರೂಪಾಯಿ ಮತ್ತು 4 ಎಕರೆ ಜಮೀನನ್ನು ನೀಡಿ ಮಸೀದಿ ನಿರ್ಮಾಣ ಮಾಡಲು ಸಹಕಾರ ಕೊಟ್ಟಿದ್ದರು. ಇದು ಸಾರ್ವಜನಿಕವಾಗಿ ಎಲ್ಲಿ ಸಹ ಚರ್ಚೆ ಆಗಲಿಲ್ಲ. ಇದೇ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರುಗಳು ಮುಸ್ಲಿಂ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಮುಸ್ಲಿಂ ಓಟಗಳನ್ನು ಚೆದರುವಂತೆ ಮಾಡುವ ಪ್ರಯತ್ನವನ್ನು ಮಾಡಿದ್ದರು. ಆ ವ್ಯಕ್ತಿಗೆ ಸಾಕಷ್ಟು ಫಂಡಿಂಗ್ ಮಾಡಿ ಅದ್ಧೂರಿಯಾದಂಥ ಅಬ್ಬರದ ಪ್ರಚಾರ ಮಾಡಲು ಸಹ ಸಹಕಾರ ಕೊಟ್ಟಿದ್ದರು. ಇವು ಯಾವುದೇ ಮಾಧ್ಯಮಗಳಲ್ಲಾಗಲಿ ಅಥವಾ ಸಾರ್ವಜನಿಕವಾಗಿ ತೋರಿಸಿಕೊಳ್ಳುವುದಾಗಲಿ ಸಾಧ್ಯವಿಲ್ಲ. ಏಕೆಂದರೆ ಹಿಂದುತ್ವದ ಅಜೆಂಡಾವನ್ನು ಹಿಡಿದುಕೊಂಡು ಹೊರಟಂಥ ಕೆಲವೇ ಕೆಲವು ನಾಯಕರುಗಳು ಕಟ್ಟರ್ ಹಿಂದೂವಾದಿಗಳಾಗಿ ಹೋರಾಟ ಮಾಡುತ್ತಿದ್ದಾರೆ. ಕೇವಲ ಭಾಷಣಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಹಿಂದೂವಾದಿಗಳಂತೆ ಬಿಂಬಿಸಿಕೊಂಡು ಮುಸ್ಲಿಂ ಚುನಾವಣೆ ಸಂದರ್ಭದಲ್ಲಿ ಮುಸ್ಲಿಮರ ಓಲೈಕೆಗಾಗಿ ಬೂತ್ಗಳಿಗೆ ಅಥವಾ ಗ್ರಾಮಗಳಿಗೆ, ಪ್ರದೇಶಗಳಿಗೆ ಕೋಟಿ ಕೋಟಿ ಹಣವನ್ನು ಸುರಿದು ಅವರ ವಿಶ್ವಾಸಕ್ಕೆ ಪಡೆದುಕೊಂಡು ಒಂದೇ ರಾತ್ರಿಯಲ್ಲಿ ಚುನಾವಣೆ ನಡೆಸುವ ಪ್ರಯತ್ನವನ್ನು ಬಿಜೆಪಿ ನಾಯಕರುಗಳು ಮಾಡುತ್ತಿದ್ದಾರೆ. ಇದು ನಿಜವಾದ ಸತ್ಯವೂ ಸಹ. ಇದಕ್ಕೆ ಪೂರಕ ಎನ್ನುವಂತೆ ಆಯನೂರು ಮಂಜುನಾಥ್ ಅವರು ಬಿಜೆಪಿಯಲ್ಲಿ ಇದ್ದಂಥವರು ಈಗ ಈಶ್ವರಪ್ಪನವರ ಕುರಿತಾಗಿ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಈಶ್ವರಪ್ಪನವರು ಚುನಾವಣೆಗೆ ನಿಲ್ಲುವ ಧೈರ್ಯವಿಲ್ಲ, ಅವರಿಗೆ ಈ ಧೈರ್ಯ ಎಲ್ಲಿಂದ ಬಂತು ಎಂದು ವಿಸ್ತೃತವಾಗಿ ತಿಳಿಸುತ್ತಾ ಹೋಗಿದ್ದಾರೆ. ಬಿಜೆಪಿಯಲ್ಲೇ ಇದ್ದಂತಹ ಆಯನೂರು ಮಂಜುನಾಥ್ ಅವರ ಹೇಳಿಕೆ ಸಾಕಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತದೆ. ಏಕೆಂದರೆ ಸಾಕಷ್ಟು ಕಾರ್ಯಕಲಾಪಗಳಲ್ಲಿ ಆಯನೂರು ಮಂಜುನಾಥ್ ಅವರು ಕಾರ್ಯನಿರೂಪಣೆಯಲ್ಲಿ ಸಹ ಭಾಗಿಯಾದಂಥವರು. ಇವರು ತಿಳಿಸಿರುವಂತೆ ಈಶ್ವರಪ್ಪನವರ ಮೇಲೆ ಸಿಬಿಐ ಮತ್ತು ತನಿಖಾ ಆದೇಶ ಹೊರಬರುವುದು ಎನ್ನುವ ಉದ್ದೇಶಕ್ಕಾಗಿ ಈ ಚುನಾವಣೆಗೆ ಸ್ಪರ್ಧಿಸುವಂತೆ ಒತ್ತಡ ಹಾಕಲಾಗಿದೆ. ಹಾಗೆಯೇ ಈ ಚುನಾವಣೆಯಿಂದ ಸ್ಪರ್ಧಿಸಿ ಹಿಂದುಳಿದ ವರ್ಗಗಳ ಮತವನ್ನು ಚದುರಿಸುವಂತೆ ಮಾರ್ಗಸೂಚಿಯನ್ನು ನೀಡಲಾಗಿದೆ. ಈ ಚುನಾವಣೆಯ ನಂತರ ಈಶ್ವರಪ್ಪ ಅವರನ್ನು ರಾಜ್ಯಪಾಲರನ್ನಾಗಿ ಮತ್ತು ಅವರ ಮಗನನ್ನು MLC ಆಯ್ಕೆ ಮಾಡಲಾಗುವುದು ಎಂದು ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಸ್ನೇಹಿತರೆ, ಇದೆಲ್ಲ ನಡೆಯಲು ಸಾಧ್ಯವಿಲ್ಲವೇ? ಖಂಡಿತವಾಗಲೂ ಸಾಧ್ಯವಿದೆ. ಸಾಕಷ್ಟು ತಂತ್ರಗಾರಿಕೆಯನ್ನು ಮಾಡಿ ಗೆಲುವನ್ನು ಸಾಧಿಸಲು ಚುನಾವಣಾ ನಾಯಕರುಗಳು, ಈ ರಾಜಕೀಯ ನಾಯಕರುಗಳು ಪ್ರಯತ್ನ ಮಾಡುತ್ತಾರೆ. ಆದರೆ ಶಿವಮೊಗ್ಗ ಕ್ಷೇತ್ರ ಈ ಥರ ಒಂದು ವ್ಯವಸ್ಥೆಗೆ ಒಳಗಾಗಿದೆ ಅನ್ನುವುದು ಸದ್ಯಕ್ಕೆ ಒಪ್ಪದ ಮಾತು. ಆದರೆ ಆಯನೂರು ಮಂಜುನಾಥ್ ಅವರ ಈ ಆರೋಪವನ್ನು ತಳ್ಳಿ ಹಾಕುವಂತಿಲ್ಲ. ಇದು ಸ್ನೇಹಿತರೆ ಒಂದು ಇವತ್ತಿನ ಪ್ರಮುಖ ಮಾಹಿತಿಯಾಗಿತ್ತು.